ಟಿಕ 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 ಬರುತ್ತಿದೆ ಕಾಲ, ಮುಗಿಯಿತು ನಿನ್ನ ಮೋಸದ ದ್ವಾರ. ವೇಷವ ಕಳಸಿ ಬರಕಿದ ಮೇಲೆ ಗೌರವ ನಿಮಗಿಲ್ಲ, ಮಾನವ ಗೌರವ ನಿಮಗಿಲ್ಲ. ಎಚ್ಚರಿಕೆ ಮಾನವ ಎಚ್ಚರಿಕೆ. Come on, boy, come on.
ಯಾರಪ್ಪ ಬೆಟ್ಟಪ್ಪ ಬೆಟ್ಟಪ್ಪ ಇವನೇ ನಮ್ಮ ಬೆಟ್ಟಪ್ಪ, ಬೆಟ್ಟಪ್ಪ ಬೆಟ್ಟಪ್ಪ ಇವನೇ ನಮ್ಮ ಬೆಟ್ಟಪ್ಪ, ಬೆಟ್ಟಪ್ಪ ಬೆಟ್ಟಪ್ಪ ಇವನೇ ನಮ್ಮ ಬೆಟ್ಟಪ್ಪ, ಬೆಟ್ಟಪ್ಪ ಬೆಟ್ಟಪ್ಪ ಇವನೇ ನಮ್ಮ ಬೆಟ್ಟಪ್ಪ. ಯಾರಪ್ಪ
ಈ ರಂಗೇಗೌಡನ ರಂಗಿನಟ ಯಾರಿಗೂ ತಿಳಿದಿಲ್ಲ. ಕುತಂತ್ರದಿಂದ ಸ್ವತಂತ್ರವಾಗಿ ಬೇರ್ಪಡಿಸಿದೆ ಆ ಶಿವಲಿಂಗನ ಸಂಸಾರ. ಪಾರ್ವತಿ, ನನಗೆ ಚುಚ್ಚು ಮಾತನಾಡಿದ ನನ್ನ ಕೆನ್ನೆಯನ್ನು ಕಚ್ಚದೆ ಬಿಡಲಾರೆ.
ಗಡ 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 ನಡುಗಿತು ಬಂದ ಗುಡು ಗುಡು ಗುಡು.
ಗೌಡ್ರ, ಈಕಿನ ಕಾಯ್ಕೋತ ಕಾವಲು ಕುಂದ್ರಿಸಿದ್ರ ಈಕಿ ಒಂದಾಕ್ ಹೊಕ್ಕಿನ ಅಂತೇಳಿ ಎಸ್ಕೇಪ್ ಆಗಿ ಓಡಂಟಿದ್ದಿಳ್ರಿ. ಸರ್ರನ್ನ ಹಿಡ್ಕೊಂಡ್ ಗಟ್ಟನ ಬಂದಿ ನೋಡ್ರಿ ಈಕಿನ.
ಇವಳ ಗರ್ವ ತುಂಬಿದ ಗರ್ವತಿ ಪಟ್ಟ ಮುರಿದರು ಇವಳ ಸೊಕ್ಕು ಕಡಿಮೆ ಆಗಿಲ್ಲವಲ್ಲ.
ಮನಸಾರೆ ಒಪ್ಪಿ ಸೆರಗು ಹಾಸಲು ನೀನೇನು ನನ್ನ ಕೈ ಹಿಡಿದ ಗಂಡನಲ್ಲ. ಸ್ವಾಭಿಮಾನ ಗಂಡನ ಬಗ್ಗೆ ಈ ಅಭಿಮಾನ ಇರುವ ಸತಿ ಸಾಧ್ವಿ ಶಿರೋಮಣಿ ಈ ಪಾರ್ವತಿ.
ನಾನು ಗಂಡನಲ್ಲಿ ನಿನ್ನ ಪಾಲಿನ ಮೇಂಡ, ನಿನ್ನ ಶೀಲಕ್ಕೆ ನಿಜವಾದ ಸಾರಥಿ. ತಿರಸ್ಕರಿಸಿದ್ರೆ ಇವತ್ತಿಗೆ ನಿನ್ನ ತಿಥಿ. ಬಾರರೇ, ಎಲ್ಲಿ ಓಡ್ತೀಯ?
I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. I don't think so. No, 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 no. It's never, ever, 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 ever gonna happen. I don't think so. No, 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 no. Maybe someday you'll Have it your way. Maybe someday it'll all work out.
ಅಷ್ಟು ಎದುರಿಸಿದರೆ ಬೆದರಿ ಹೋಗುವುದಲ್ಲ ನನ್ನ ಜಿಂಕೆ ಮರಿ. ಡಿಫ್ರೆಂಟ್ ಆಗಿ ಕಾಣುವ ಪಾರ್ವತಿ, ನಮ್ಮಿಬ್ಬರನ್ನು ಸ್ವಲ್ಪ ಕೋಪರೇಟ್ ಮಾಡಿಕೋ. ನಿನ್ನನ್ನು ಸಪ್ರೇಟ್ ಜಾಗಕ್ಕೆ ಕರೆದುಕೊಂಡು ಹೋಗಿ ಕಾಮದ ಏರ್ಪೋರ್ಟ್ ಹತ್ತಿಸಿ ಬಿಡುವೆ.
ಈ ಸುದ್ದಿ ನನ್ನ ಮೈದುನ ಶ್ರೀರಾಮನಿಗೆ ಗೊತ್ತಾದರೆ ನಿಮ್ಮ ತಲೆಗಳನ್ನು ಕತ್ತರಿಸಿ ನನ್ನ ಪಾದದ ಕೆಳಗಿಡುತ್ತಾನೆ. ಎಚ್ಚರ
ಎಚ್ಚರ! ನಿನ್ನ ಮೈದುನ ಶ್ರೀರಾಮನ ಬೇಡಿಗೆ ಸಿಡಿಲ ಸಿಂಹದ ಮರಿಗಳನ್ನು ಕಳಿಸಿದ್ದೇನೆ. ಅವನನ್ನು ಹರಿದು ದೇಹವನ್ನು ಕೊರಿದು ಬಿಸಿ ರಕ್ತ ಕುಡಿದು ಬರ್ತಾರೆ ನನ್ನ ಗ್ಯಾಂಗಿನ ಹಸಿದ ಹೆಬ್ಬುಲಿಗಳು.
ನನ್ನ ಶ್ರೀರಾಮ ಸೋಲಿಗೆ ಶರಣಾಗಿ ಒಪ್ಪಿಕೊಳ್ಳುವ ಹುಲಿಯಲ್ಲೋ, ನಿಮ್ಮಂತ ದುಷ್ಟ ರಾಕ್ಷಸರನ್ನು ಮೆಟ್ಟಿ ಸೀಳುವ ಗಂಧದ ಗುಡಿಯ ಘರ್ಜಿಸಿದ ಹುಲಿ ನನ್ನ ಮೈದುನ ಪುಂಡ ಪರಶುರಾಮ.
ಲೇ ಪಾರ್ವತಿ, ನಿನ್ನ ಶ್ರೀರಾಮನ ನಿರ್ನಾಮಕ್ಕಾಗಿ ವಿಧಿ ಲಿಖಿತ ಬರೆದಾಯ್ತು. ದ್ರೌಪದಿಯ ಶಿರ ನಿನ್ನ ಸೀರೆ ಸೆಳೆದು ಹತ್ತಿನಂತೆ ನಿನ್ನ ಯೌವನವನ್ನು ಕುಕ್ಕಿ ತಿನ್ನುವೆ. ಬಾರಲೇ, ಎಲ್ಲಿ ಓಡ್ತೀಯ?
ಸೀತೆ ಅಂತಿರೋ ನಮ್ಮ ಅತ್ತಿಗೆ ಸೀರೆ ಸೆರೆಗೆ ಕೈ ಹಾಕಿದ ನಿಮ್ಮಿಬ್ಬರ ಕೈಗಳನ್ನು ಕತ್ತರಿಸಿ ನಿಮ್ಮ ಗಂಡಸ್ಥಳದ ನೆಲವನ್ನು ಎತ್ತ ಹಾಕಲೇ ಬಿಡಲಾರನು ಈ ಶ್ರೀರಾಮ.
ಲೇ ಪಾರ್ವತಿ, ನಿನ್ನ ಭಕ್ತಿಗೆ ಮೆಚ್ಚಿ ಶ್ರೀಕೃಷ್ಣ ಬರ್ತಾನಂದ್ರೆ ನಿನ್ನ ಶ್ರೀರಾಮ ಬಂದು ನಿನ್ನ ಮಾನ ಉಳಿಸಿ ಬುದ್ಧನಂತೆ ಬೋಧನೆ ಮಾಡ್ತಾ ಇದ್ದಾನಲ್ಲ.
ಅಲ್ರಿ ಗೌಡ್ರ, ಶ್ರೀರಾಮ ತನ್ನ ಹೆಂಡತಿನ ರಕ್ಷಣೆ ಮಾಡ್ಲಾರ್ದ ಮಾಯದ ಜಿಂಕೆ ಬೆನ್ನ ಹತ್ತಿ ಅದೇ ಸಮಯ ಸಾಧಿಸಿ ರಾವಣ ಬಂದು ಅವನ ಹೆಂಡತಿನ ಸೋದ ಮಾಡಿದ. ಹಂಗಿದ್ದಾಗಿ ಶ್ರೀರಾಮ ತನ್ನ ಸೀತಾನ ಕರ್ಕೊಂಬರಾಕ ಲಂಕಕ್ಕ ಹನುಮಂತನ ಯಾಕೆ ಕಳಿಸ್ತಿದ್ದೇನ್ರಿ ಅಪ್ಪ?
ಲೇ ಆ ಹನುಮಂತನ ಶಕ್ತಿ ಹೇಗಿದೆ ಎಂದು ಜಗತ್ತಿಗೆ ತೋರಿಸಲು ವಾಯುಪುತ್ರನನ್ನು ಲಂಕೆಗೆ ಕಳುಹಿಸಿದ. ತನ್ನ ಬಾಲಕ್ಕೆ ಬೆಂಕಿ ಹಚ್ಚಿಕೊಂಡು ಲಂಕಾ ಪಟ್ಟಣವನ್ನ ಭಸ್ಮ ಮಾಡಿದ ವೀರಾಂಜನೇಯ ಹನುಮಂತ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಈ ಚಕ್ರವರ್ತಿ ಚಾಣಕ್ಯ ಚಕ್ರ ವಿವರಿಸಿದ್ದಾನೆ. ಇದನ್ನು ಬೆದರಿಸಿ ಹೊರಗೆ ಹೋಗುವುದು ಬಲು ಕಷ್ಟ. ನಿನ್ನ ಪ್ರಾಣ ಹೊಡೆದು ರಕ್ತ ಕುಡಿದು ನನಗೆ ಬಲು ಇಷ್ಟ.
ಏನ್ ಚಕ್ರವರ್ತಿ, ಈ ಶ್ರೀರಾಮನನ್ನು ನಿರ್ನಾಮ ಮಾಡಬೇಕೆಂದರೆ ನಿನ್ನ ತಾಯಿಯ ಗರ್ಭದಿಂದ ಹೊರಗೆ ಬರ್ತಾಳೆ. ಆ ಬ್ರಹ್ಮನಿಂದ ಪರಸಿಕೊಂಡು ಬಂದಿರಬೇಕು. ನಿನ್ನ ಚಕ್ರವನ್ನು ಭೇದಿಸದೆ ಸಾಯಲು ನಾನೇನು ಅರ್ಜುನನ ಮಗ ಅಭಿಮನ್ಯು ಅಲ್ಲ, ಕೊಂಡ ಪರಶುರಾಮನೇ.
ಲೇ ನಾಸ್ತಿಕ ಶ್ರೀರಾಮ್, ನಿಮ್ಮ ಸರ್ವ ಆಸ್ತಿಯನ್ನು ನನ್ನ ಹೆಸರಿಗೆ ಬರೆಸಿಕೊಂಡ ಈ ರಂಗೇಗೌಡನ ತಾಕತ್ತು ನಿನಗೇನೋ ಗೊತ್ತಲೇ? ನಿನ್ನನ್ನು ಮುಗಿಸೋದು ಎಷ್ಟೊತ್ತಿನ ಮಾತ್ರ.
ಗೌಡ, ಹಂಚಿಕೆತನದಿಂದ ಹೊಂಚು ಹಾಕಿ ನಯ ವಂಚನೆ ಮಾಡಿ ಆಸ್ತಿಯನ್ನು ಪಡೆದುಕೊಂಡೆ ಎಂದ ಮೊದಲಕ್ಕೆ ಗೆದ್ದೆ ಅನ್ಕೋಬೇಡ. ಆಟ ಈಗ ಶುರು ಆಟ ಆಗೈತಿ. ರಣರಂಗದಲ್ಲಿ ರಕ್ತದ ಧಾರೆ ಹರಿಸೋನು ಏ ಶ್ರೀರಾಮ.
ಲೇ ಶ್ರೀರಾಮ, ತಪ್ಪಾತಂತ ಹೇಳಿ ನಮ್ಮ ಗೌಡ್ರ ಕಾಲಿ ಬಿತ್ತಿ ಅಂದ್ರ ಆಸ್ತಿ ಪತ್ರ ನಿನ್ನ ಕೈಯಾಗ, ಇಲ್ಲ ಅಂದ್ರ ನಿಮ್ಮ ಅತ್ತಿ ನಮ್ಮ ಗೌಡ್ರ ಕಾಲ ಕೋಲ್ಯಾಗ.
ಏನಂದ್ರೆ ಹೊಕ್ಕಿನ ಮಗನೇ, ಈ ನೀಚ ಗೌಡನ ಕಾಲಿಗೆ ಬಿದ್ದು ಶ್ರೀರಾಮ ಎಂಬ ಹೆಸರಿಗೆ ಕಳಂಕ ತರಬೇಕೆ? ನನ್ನ ಗುರಿ ಮುಟ್ಟೋ ತನಕ, ಈ ಗೌಡನ ಗೋರಿ ಕಟ್ಟೋ ತನಕ ನನಗೆ ಸಮಾಧಾನ ಇಲ್ಲ.
ಲೇ ಗೌಡ, ಚಂದವಾಗಿ ಬೆಳೆದು ನಿಂತವರು ನಿನ್ನ ತಂಗಿನು ನಿನ್ನ ಕಣ್ಣೆದುರೇ ಮುಟ್ಟುತ್ತೇನೆ. ತಾಕತ್ತಿದ್ರೆ ತಡಿಯ ನೋಡೋಣ.
ಅಣ್ಣ, ಈ ಪಾಪಿ ನನ್ನ ಜೀವನವನ್ನೇ ಹಾಳು ಮಾಡ್ತಾ ಇದ್ದಾರೆ. ಇಂಥ ಪಾಪಿಯನ್ನು ನೀನು ಹಾಗೆ ಬಿಡಬಾರ್ದಣ್ಣ.
ಲೇ ವಕ್ರತುಂಡ, ನಮ್ಮ ತಂಗಿಯ ಮೈ ಮುಟ್ಟೊಟ್ಟು ಸೊಕ್ಕು ಬಂದಿತ್ತು ಸುವರ್ಣನ್ ಮಗನೇ, ನಿನ್ನನ್ನು ಜೈಲಿಗೆ ಹಾಕಿಸಿ ಜೈಲಿನಿಂದ ತಪ್ಪಿಸಿಕೊಂಡು ಜೈಲಿನಿಂದ ಪಾರಾಗಿ ಬಂದಿರೋ ನಾಯಿ.
ಲೇ ರೇವತಿ, ಮೈ ಮೇಲೆ ಹಾಕಿಕೊಂಡಿರುವ ಅರಿವೆ ಕಮ್ಮಿ ಆಗಿರ್ಬೇಕು, ಈ ವಕ್ರತುಂಡನ ಮೈ ಒಳಗಿನ ಪಗರ್ ಕಮ್ಮಿ ಆಗಿಲ್ಲ. ಲೇ ಗೌಡ, ನಾಯಿ ಅಲ್ಲಲೇ, ನಿನ್ನ ತಂಗಿಯನ್ನು ತಾಯಿ ಮಾಡಿದ ಹುಲಿ ಐತಿ. ಬಾಳ ಬಾಲ ಬಿಚ್ಚಿದು ನಿನ್ನ ತಂಗಿಯ ಶೀಲವನ್ನು ಮತ್ತೊಮ್ಮೆ ಮಾಗದಮ್ಮೆ ದೋಚುವೆ.
ಲೇ ವಕ್ರತುಂಡ, ಈ ಚಕ್ರವರ್ತಿ ಸಿಡಿದು ನಿಂತರೆ ಬೆಂಕಿ ಕೆಂಡ. ನಮ್ಮ ಗೌಡರ ತಂಗಿಯನ್ನು ಮುಟ್ಟುವಷ್ಟು ಸೊಕ್ಕು ಬಂದಿತ್ತನಲೇ ನೀಚ ನಾಮರ್ದ ನನ್ನ ಮಗನೇ.
ನಾ ಮರ್ದ? ನಾ ಮರ್ದ? ನೋಡಿದೆ ನಾ ಗೌಡ, ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನು ಮುಟ್ಟಿದ್ರೆ ನಿಮಗೆ ಎಷ್ಟು ಕೋಪ ಬರುತ್ತೆ, ಅದೇ ಕಂಡವರ ಮನೆ ಹೆಣ್ಣು ಮುಟ್ಟಿದ್ರೆ ಅವರಿಗೆ ಎಷ್ಟು ಕೋಪ ಬರಲ್ಲ. ನೀನೇ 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 ಯೋಚನೆ ಮಾಡಿ ನೋಡು.
ಲೇ ವಕ್ರತುಂಡ, ಮುಂದೆ ಇಟ್ಟ ಹೆಜ್ಜೆ ಹಿಂದೆ ಇಟ್ಟರೆ ಸರಿ, ಇಲ್ಲವಾದರೆ ಕಾಮಾಂಧವಾದ ನಿನ್ನ ದೇಹದ ಭಾಗವನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿಬಿಡುವೆ.
ಗೆಳೆಯ ಶ್ರೀರಾಮ, ಇವಳು ನಿಮ್ಮ ಅಣ್ಣ ತಮ್ಮಂದರನ್ನು ಒಡೆದು ನಿಮ್ಮ ಮನೆತನವನ್ನು ನಾಶ ಮಾಡಿದ್ದಾಳೆ. ಇಂಥ ನೀಚ ಹೆಣ್ಣಿನಿಂದ ನಿಲ್ತಾ ಇದೀಯಾ ನೀನು?
ಏ ವಕ್ರತುಂಡ, ಅವರವರ ಪಾಪದ ಬುದ್ಧಿ ಅವರವರ ನೆತ್ತಿಯ ಮೇಲೆ ಕುಳಿತಿರುತ್ತೆ. ಇವಳು ನಮ್ಮ ಅಣ್ಣನ ಹೆಂಡತಿ, ಇವಳು ನಮ್ಮ ತಮ್ಮನ ಹೆಂಡತಿ. ಇವರಿಬ್ಬರ ಜಾಗದಲ್ಲಿ ಬೇರೆ ಯಾರೇ ಹೆಣ್ಣಿದ್ದರು ಅವರನ್ನು ಕಾಪಾಡುವುದೇ ಈ ಶ್ರೀರಾಮನ ಸಂಸ್ಕೃತಿ.
ನೋಡಿದೆನೋ ಗೌಡ, ಈ ಶ್ರೀರಾಮನ ಒಳ್ಳೆ ಗುಣ. ಇವನಿಗೆ ಇವರ ಮನೆತನಿಗೆ ನೀನು ಎಷ್ಟು ಕೆಟ್ಟತನ ಮಾಡಿದರೂ ಬಿಟ್ಟು ಕೊಡಲಿಲ್ಲ ಸ್ವಾಭಿಮಾನ. ಇದು ಈ ಶ್ರೀರಾಮನ ಒಳ್ಳೆ ಗುಣ, ಪುನೀತ್ ರಾಜ್ಕುಮಾರ್ ಅಂತ ಒಳ್ಳೆತನ.
ಹೌದ್ರಿ ಗೌಡ್ರ, ಇವ ವಕ್ರತುಂಡ ಹೇಳುದ್ರಾಗೂ ಒಂದ್ ಸ್ವಲ್ಪ ಸತ್ಯ ಐತಿ. ಹಸಿವೆ ದೋಷ ರೋಷ ತೋರಿಸಿದವರು ಈ ಭೂಮಿ ಮೇಲೆ ಬದುಕಿದ್ದ ಚರಿತ್ರೆಯಲ್ಲಿ ಇಲ್ರಿ ಗೌಡ್ರ, ಚರಿತ್ರೆ ಇಲ್ಲ.
ನಾನು ರಾಜಕೀಯ ಜಾಕೆ ರಣವಿಕ್ರಮಣ ಪರಾಕ್ರಮಿ. ದುಡ್ಡು ಒಂದಿದ್ರು ಏನಾದರೂ ಮಾಡುವ ಮೂಡಿಗಾರ.
ಗೌಡ್ರ, ರಕ್ತ ಹರಿಸಿ ಚರಿತ್ರೆ ಸೃಷ್ಟಿಸ್ಬೇಕಾದ್ರ ನನಗ 5 ನಿಮಿಷ ಸಾಕು. ನಿಮ್ಮಂತವ್ರ ಮರ್ತನ ಮಾಡಾಕ ಇನ್ನರ ಬದಲಾಗ್ರಿ ಗೌಡ್ರ, ಹೊರಗ್ ಬರ್ಲಿ ನಿಮ್ಮ ಒಳ್ಳೆತನ, ನಿಮ್ಮಿಂದ ದೂರ ಆಗ್ಲಿ ಕೆಟ್ಟ ಕ್ರೂರತನ. ಕೈ ಎತ್ತಿ ಮುಗಿಯುವಂತಾಗಲಿ ಪುನೀತನಂತೆ ನಾಡಿನ ಜನ.
ನಾನು ಕರುನಾಡ ಕೋಟ್ಯಾಧಿಪತಿ, ಸಾವಿರ ಹಳ್ಳಿಯ ಸರ್ದಾರ. ದುಡ್ಡು ಹೊಂದಿದರೆ ಸಾಕು, ಏನಾದರೂ ಮಾಡುವ ಮೂಡಿಗಾರ.
ಕರುನಾಡ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಅವರ ಮಗ ಪುನೀತ್ ರಾಜ್ಕುಮಾರ್ ನೂರಾರು ಕೋಟಿಗೆ ಒಡೆಯನಿದ್ದರು ಹಣೆ ಬರಹಕ್ಕೆ ಹೊಣೆಯಾರು ಎಂಬಂತೆ ಕರುನಾಡ ಕೋಟಿ ಕಣ್ಮರೆ ಆಯ್ತು ಗೌಡ್ರಿ.
ಗೌಡ್ರ, ಶ್ರೀರಾಮ್ ಹೇಳುದ್ರಾಗೂ ಸತ್ಯ ಐತ್ರಿ. ಆ ಪುನೀತ್ ರಾಜ್ಕುಮಾರ್ ಕೋಟಿ ಕೋಟಿ ಆಸ್ತಿಗಳ ಒಡೆಯನಿದ್ದರು ಅವನು ಸಾವು ಬೆನ್ನು ಬಿಡದೆ ಅವನು ಕಾಡ್ತ್ರಿ ಯಪ್ಪ. ಅಂತದ್ರಾಗ ನಾವು ನೀವು ಯಾವ ಲೆಕ್ಕರಿ ಯಪ್ಪ, ಬೇಗ ಬದಲಾಗ್ಬಿಡ್ರಿ ನೀವು.
ನೋಡ್ರಿ ಗೌಡ್ರ, ನಾನು ಮೊದಲ ಮಹಾ ಕ್ರೂರಿಯಾಗಿದ್ದೆ. ಎಂದು ಪುನೀತ್ ರಾಜ್ಕುಮಾರ್ ಅವರು ಸತ್ರು ಅಂದು ನನ್ನ ಮನ ಪರಿವರ್ತನೆ ಆಯ್ತು. ಏನು ಅವರು ತೀರಿಕೊಂಡಾಗ ಜನಸಾಗರ ನೋಡಿ ಕಲೀರಿ ಅವ್ರನ್ನ, ಪುನೀತ್ ರಾಜ್ಕುಮಾರ್ ಅವ್ರನ್ನ ಗೌಡ್ರ.
ಹೌದು ಗೌಡ್ರಿ, ಅವರ ಅಂತಿಮ ಯಾತ್ರೆಗೆ ಎಷ್ಟು ಲಕ್ಷ ಜನಸಾಗರ ಹರಿದು ಬಂದಿತ್ತು. ಅವರಲ್ಲಿ ಒಂದೇ ಒಳ್ಳುತನವಿತ್ತು. ಬಲಗೈಯಿಂದ ಕೊಟ್ಟಿದ್ದು ಎಡಗೈಗೆ ಗೊತ್ತು ಮಾಡಿ ಕೊಡ್ತಿರಲಿಲ್ಲ ನಮ್ಮ ನೀತಿವಂತ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್.
ರಂಗೇಗೌಡ್ರಿ, ನಾವು ಬಡವರು ನಿಜ, ಗಂಜೆ ಕುಡಿದರೂ ಸಿರಿತನದವರಿಗೆ ಅಂಜಿ ಬದುಕುತ್ತೇವೆ. ಹಾಗಂತ ನಮ್ಮ ಸ್ವಾಭಿಮಾನ ಎಂದಿಗೂ ಬಿಟ್ಟು ಕೊಡುವುದಿಲ್ಲ ಗೌಡ.
ಅಣ್ಣ, ನಾನು ಮಾಯದ ಹೆಣ್ಣಿನ ಬೆನ್ನತ್ತಿ ಇನ್ನೇನು ಹೊಲ ಮನೆ ಕಳೆದುಕೊಂಡು ಸಾಯಬೇಕೆನ್ನುವಾಗ ನಮ್ಮ ಹಿರಿಯಣ್ಣ ಬಂದು ಕಾಪಾಡಿದ. ನನ್ನ ತಪ್ಪಿನ ಅರಿವಾಗಿದೆ ಶ್ರೀರಾಮ, ನನ್ನನ್ನು ಕ್ಷಮಿಸಿಬಿಡು.
ಲೇ ಶಿವಲಿಂಗ, ನಿಮಗೆ ನಿಮ್ಮ ಮನೆತನಕ್ಕೆ ಯಾವತ್ತು ಸೋತು ತಲೆಬಾಗುವುದರಲ್ಲಿ ಈ ಗೌಡ ಹಿಡಿದ ಹಠವನ್ನು ಸಾಧಿಸಿ ಬಿಡುವುದಿಲ್ಲ ಈ ರಂಗೇಗೌಡ.
ನಮಗ್ ಸೋಲ್ಬೇಡ್ರಿ ಗೌಡ್ರ, ಎಲ್ಲಾ ಜನರ ಮನಸ್ಸು ಗೆಲ್ರಿ. ಅವರು ನಿಮ್ಮನ್ನು ದೇವರು ಅಂತ ತಿಳಿದು ಹೃದಯದಲ್ಲಿ ಪೂಜೆ ಮಾಡ್ತಾರೆ ಪುನೀತ್ ರಾಜ್ಕುಮಾರ್ ನಂಗ.
ಒಬ್ಬ ಮನುಷ್ಯ ಎಷ್ಟು ವರ್ಷ ಬದುಕಿರ್ತಾನ ಅನ್ನೋದು ಮುಖ್ಯ ಅಲ್ಲ ಗೌಡ್ರಿ, ಹೇಗೆ ಬದುಕಿ ಬಾಳ್ತಾನ ಅನ್ನೋದು ಮುಖ್ಯ.
ನಮ್ಮೂರ್ ಗೌಡ್ರು ಅಂದ್ರೆ ಜನ ಕೈ ಎತ್ತಿ ಮುಗಿಬೇಕು. ನಿಮ್ಮಲ್ಲಿ ಒಂದು ಟ್ಯಾಲೆಂಟ್ ಇದೆ, ಒಂದು ಪವರ್ ಇದೆ. ಆ ಪವರ್ ಅನ್ನು ಸರಿಯಾದ ಕೆಲಸಕ್ಕೆ ಬಳಸಿ ಎಲ್ಲ ಒಳ್ಳೇದಾಗುತ್ತೆ.
ಶಿವಲಿಂಗ, ನಿಮ್ಮ ಮನೆತನಕ್ಕೆ ತುಂಬಾ ಅನ್ಯಾಯ ಮಾಡಿದ್ದೇನೆ, ತುಂಬಾ ತೊಂದರೆ ಕೊಟ್ಟಿದ್ದೇನೆ. ನಿಮ್ಮ ಆಸ್ತಿ ಪತ್ರವನ್ನು ನಿಮ್ಮನ್ನು ಮರಳಿ ವಾಪಸ್ ಕೊಟ್ಟು ಬಿಡುತ್ತೇನೆ. ನನ್ನನ್ನು ಕ್ಷಮಿಸಿಬಿಡಪ್ಪ.
ಗೌಡ್ರಿ, ಬಡವರ ಪಾಲಿನ ದೇವರು ನೀವು. ಬಡವರ ಬಂಧು ಧೀಮಂತ ನಾಯಕ ರಂಗೇಗೌಡರಿಗೆ ಜೈ. ಬಡವರ ಉದ್ಧಾರಕ್ಕಾಗಿ ಪಣ ತೊಟ್ಟ ನಮ್ಮೂರಿನ ಹುಲಿ ರಂಗೇಗೌಡರಿಗೆ ಜೈ.
ಗೌಡ್ರ, ನೀವು ಇಷ್ಟು ಬೇಗ ಬದಲಾಗ್ತೀರ ಅಂತ ನಾನು ಕನಸು ಮನಸ್ಸಿನಾಗ ಅನ್ಕೊಂಡಿದ್ದಿಲ್ರಿ. ನಮ್ಮ ಗೌಡ್ರ ಕಣ್ ತರಿಸಿದ ಪುನೀತ್ ರಾಜ್ಕುಮಾರ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ.
ಲೇ ಶೆಟ್ಟಿ, ಇನ್ನು ಮುಂದೆ ನನಗೆ ಸಮಯವಿಲ್ಲ. ನಮ್ಮೂರ ರಸ್ತೆಯನ್ನು ಡಾಂಬರ್ ಮಾಡಿಸುತ್ತೇನೆ, ಹಾಗೂ ನಮ್ಮೂರಿನಲ್ಲಿ ಧರ್ಮಾಸ್ಪತ್ರೆ ಕಟ್ಟಿಸುತ್ತೇನೆ, ಹಾಗೂ ಸರ್ಕಾರಿ ಆಸ್ಪತ್ರೆಯನ್ನು ಕಟ್ಟಿಸುತ್ತೇನೆ, ಬಡವರ ಮಕ್ಕಳು ಕಲಿಯುವ ಶಾಲೆಯನ್ನು ಕಟ್ಟಿಸಿ ತೋರಿಸುತ್ತೇನೆ. ಮೇಲಿನ ಅಧಿಕಾರಿಗಳ ಜೊತೆ ನನಗೆ ಮಾತನಾಡಿ ಈ ಕೆಲಸ ಮಾಡಿ ತೋರಿಸುತ್ತೇನೆ.
ಗೌಡ್ರ, ಏನಿಲ್ರಿ, ಮೊದಲು ಈ ದೇವ್ರ ರೋಡ್ ಚಲೋ ಮಾಡಮ್ರಿ. ಯಾಕಂದ್ರೆ ಹೆಣ್ಮಕ್ಳಿಗೆ ಸಂಡಸ್ಕ್ ಹೋಗಕ್ ಬಹಳ ತೊಂದರೆ ಆಗೈತ್ರಿ ಅದು.
ಗೌಡ್ರ, ಈ ಕೆಲಸ ಮಾಡಿ ತೋರ್ಸಿದ್ದಕ್ರೆ ಆದ್ರ ಈ ಮುಂದಿನ ಮುಖ್ಯಮಂತ್ರಿ ನೀವ ಅಂತ ಈ ಸಬ್ದಾಗ ಕೈ ಎತ್ತಿ ಹೇಳ್ತೀನ್ರಿ.
ನೀವು ಬದಲಾಗಿದ್ದು ನಮ್ಮ ಪಾಲಿಗೆ ಕುರುಡನಿಗೆ ಕಣ್ಣು ಬಂದಂತಾಯ್ತು, ಹಸಿಗೂಸಿಗೆ ಹಾಲು ಸಿಕ್ಕಂತಾಯ್ತು. ಬಡವರ ರೈತರ ಬಾಳು ಬಂಗಾರ ಆಯ್ತು ಗೌಡ್ರೆ.
ಶ್ರೀರಾಮನಂತ ಒಳ್ಳೆ ಗುಣ, ಪುನೀತ್ ರಾಜ್ಕುಮಾರ್ ಅಂತ ನೀತಿವಂತ. ಇವರು ನಮ್ಮ ನಾಡಿನ ಹೆಮ್ಮೆ ಗೌಡ್ರು, ನಮ್ಮ ನಾಡಿನ ಹೆಮ್ಮೆ ಶ್ರೀಮಂತ ಶ್ರೀರಾಮ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಂದೈತವ್ರಿ.
ಅಕ್ಕ, ನಾನು ನಿನಗೆ ಮಾಡಬಾರ್ದಂತ ತಪ್ಪು ಮಾಡಿದೆ. ದಯವಿಟ್ಟು ನನ್ನ ತಪ್ಪನ್ನು ಕ್ಷಮಿಸಿಬಿಡಾಕ.
ನೋಡು ರೇವತಿ, ನೀನು ನನ್ನ ಸ್ವಂತ ತಂಗಿದ್ದಾಗೆ. ನಿನ್ ಮೇಲೆ ನನ್ಗೆ ಯಾವ ಸಿಟ್ಟಿಲ್ಲಮ್ಮ. ನೀನೇನು ಬೇಜಾರು ಮಾಡ್ಕೋಬೇಡ.
ಆಯ್ತಕ್ಕ.
ಆ ಬಸವೇಶ್ವರನ ಮಹಿಮೆ ಅಪಾರವಾದದ್ದು. ಅವರ ಆಶೀರ್ವಾದ ಶಕ್ತಿ ಬಲದಿಂದ ನಮ್ಮ ಸಂಸ್ಕಾರಕ್ಕೆ ಬಂದ ಕಷ್ಟಗಳೆಲ್ಲ ಪರಿಹಾರ ಆದವು. ತಂದೆ ಬಸವೇಶ್ವರ, ನಾವು ಸದಾಕಾಲ ನಿನಗೆ ಚಿರಋಣಿ.
ಈ ಗಂಧದ ಗುಡಿಯಲ್ಲಿ ಘರ್ಜಿಸಿದ ಹುಲಿ ಅರ್ಥಾತ್ ಕೆಂಡ ಕಾರಿದ ಪುಂಡ ರೈತ ಹತ್ತೂರಲ್ಲಿ ಜೆಂಡ ಹಚ್ಚಿ ಜಯಬೇರಿ ಹೊಡೆಯಲೆಂದು ಈ ಕತೆಗೆ ಮಂಗಲ ಹಾಡೋಣ.
ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ಬಸವೇಶ್ವರನಿಗೆ ನಮ್ಮ ನಮನಗಳು.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ದೀನ ಬಂಧು ದಯಾ ಸಿಂಧು, ದೀನ ಬಂಧು ದಯಾ ಸಿಂಧು, ಕರುಣಿಸು ತಂದೆ ಓ ಪುಟ್ಟ ರಾಜ, ಕರುಣಿಸು ತಂದೆ ಓ ಪುಟ್ಟ ರಾಜ, ಕರುಣಿಸು ತಂದೆ ಓ ಪುಟ್ಟ ರಾಜ. ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ. ಭೋಲೆ ಭಾರತ್ ಮಾತಾ ಕಿ, ಭೋಲೆ ಭಾರತ್ ಮಾತಾ ಕಿ. ಒಂದೇ ಒಂದೇ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವಕ್ಕೆ, ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವಕ್ಕೆ.